ತಂದೆ ತಾಯಿ ಸಮಾನ ಎಲ್ಲ ಗುರುರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಅನ್ನದಾತರಿಗೆ ಎಲ್ರಿಗೂ ನಮಸ್ಕಾರ. ದಯಮಾಡಿ ನಾನು ಸೆಲೆಬ್ರಿಟಿಗಳು ಕೇಳ್ಕೊಳ್ಳೋದಿಷ್ಟೇನೆ, ಹಿರಿಯರು ಮಾತಾಡ್ಬೇಕಾದ್ರೆ ಎರಡು ನಿಮಿಷ ಕಾಲಾವಕಾಶ ಕೊಡ್ಬೇಕು ದಯಮಾಡಿ. ನೀವು ಕಿರ್ಚ್ಕೋತಾ ಇದ್ರೆ ಚಿನ್ನ ಬೇಜಾರಂತಲ್ಲ, ಅವ್ರು ಏನೋ ಮಾತಾಡಕ್ ಬಂದಿರ್ತಾರೆ, ನೀವು ಕಿರ್ಚ್ತಾ ಇದ್ರೆ ತಪ್ಪಾಗ್ಬಿಡುತ್ತೆ. ನೋಡ್ರಿ, ಇಷ್ಟೊತ್ತವ್ರು ಮಾತಾಡಿ ಇಷ್ಟೊತ್ತು ನಾನು ನಿಂತಿದ್ದೆ ತಾನೆ, ನಾನ್ ಮಾತಾಡಿ ಇಷ್ಟೊತ್ತು ಗಾಡಿ ಹೊಟ್ಟೋಗಿರೋದು ಅಲ್ವಾ? ಮೊದಲನೇದಾಗಿ ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ಇವತ್ತಿಲ್ಲಿ ಬರೋದಕ್ಕೆ ಒಂದ್ ಕಾರಣ ಏನಂದ್ರೆ, ಕಳೆದ ಬಾರಿ ಚುನಾವಣೆಯಲ್ಲಿ ಚೆಲುವಣ್ಣ ಅವ್ರ ಹಿಂದೆ ನಿಂತು ನಮಗ್ ಸಹಾಯ ಮಾಡಿದ್ರು. ಆ ಋಣನ ಸಾಯೋವರೆಗೂ ನಾನು ಮರೆಯಲ್ಲ. ಯಾಕೆ ಅಂದ್ರೆ ಪ್ರತಿಯೊಂದು ಅವರು ನಾಗಮಂಗಲ ಪ್ರತಿಯೊಂದು ಹೋಬ್ಳಿಲಾಗ್ಲಿ ತಾಲೂಕಲ್ಲಾಗ್ಲಿ ಅವ್ರು ನಮ್ಗೆ ನೀಡಿದಂತ ಸಹಾಯ ನಿಜವಾಗ್ಲೂ ಈ ಇದಲ್ಲ, ಇನ್ನೊಂದು ಏಳು ಜನ್ಮ ಹುಟ್ಟು ಬಂದ್ರು ನಾವು ತೀರ್ಸಕ್ಕಾಗಲ್ಲ. ಆದ್ರಿಂದ ತಮ್ಮ ಅಮೂಲ್ಯವಾದ ಮತನ ಸ್ಟಾರ್ ಚಂದ್ರವ್ರಿಗೆ ಹಾಕಿ ಚೆಲುವಣ್ಣ ಅವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. Thank you ಅಣ್ಣ, thank you ಅಣ್ಣ, thank you ಅಣ್ಣ. ತಂದೆ ತಾಯಿ ಸಮಾನ ಎಲ್ಲ ಗುರುರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಅನ್ನದಾತರಿಗೆ ಎಲ್ರಿಗೂ ನಮಸ್ಕಾರ. ದಯಮಾಡಿ ನಾನು ಸೆಲೆಬ್ರಿಟಿಗಳು ಕೇಳ್ಕೊಳ್ಳೋದಿಷ್ಟೇನೆ, ಹಿರಿಯರು ಮಾತಾಡ್ಬೇಕಾದ್ರೆ ಎರಡು ನಿಮಿಷ ಕಾಲಾವಕಾಶ ಕೊಡ್ಬೇಕು ದಯಮಾಡಿ. ನೀವು ಕಿರ್ಚ್ಕೋತಾ ಇದ್ರೆ ಚಿನ್ನ ಬೇಜಾರಂತಲ್ಲ, ಅವ್ರು ಏನೋ ಮಾತಾಡಕ್ ಬಂದಿರ್ತಾರೆ, ನೀವು ಕಿರ್ಚ್ತಾ ಇದ್ರೆ ತಪ್ಪಾಗ್ಬಿಡುತ್ತೆ. ನೋಡ್ರಿ, ಇಷ್ಟೊತ್ತವ್ರು ಮಾತಾಡಿ ಇಷ್ಟೊತ್ತು ನಾನು ನಿಂತಿದ್ದೆ ತಾನೆ, ನಾನ್ ಮಾತಾಡಿ ಇಷ್ಟೊತ್ತು ಗಾಡಿ ಹೊಟ್ಟೋಗಿರೋದು ಅಲ್ವಾ? ಮೊದಲನೇದಾಗಿ ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ಇವತ್ತಿಲ್ಲಿ ಬರೋದಕ್ಕೆ ಒಂದ್ ಕಾರಣ ಏನಂದ್ರೆ, ಕಳೆದ ಬಾರಿ ಚುನಾವಣೆಯಲ್ಲಿ ಚೆಲುವಣ್ಣ ಅವ್ರ ಹಿಂದೆ ನಿಂತು ನಮಗ್ ಸಹಾಯ ಮಾಡಿದ್ರು. ಆ ಋಣನ ಸಾಯೋವರೆಗೂ ನಾನು ಮರೆಯಲ್ಲ. ಯಾಕೆ ಅಂದ್ರೆ ಪ್ರತಿಯೊಂದು ಅವರು ನಾಗಮಂಗಲ ಪ್ರತಿಯೊಂದು ಹೋಬ್ಳಿಲಾಗ್ಲಿ ತಾಲೂಕಲ್ಲಾಗ್ಲಿ ಅವ್ರು ನಮ್ಗೆ ನೀಡಿದಂತ ಸಹಾಯ ನಿಜವಾಗ್ಲೂ.